Hi friends, welcome back to my channel Anu in videshi Kannada vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ಲರೂ welcome ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಬಗ್ಗೆ ಹೇಳಬೇಕು ಅಂತಂದರೆ, ಮಲೇಷ್ಯಾದ ವ್ಲಾಗ್ ಅರ್ಧಕ್ಕೆ ನಿಂತಿತ್ತು. ಸೊ ಇವತ್ತಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಲಂಕಾವಿಯ ಕೊನೆಯ ವ್ಲಾಗ್ ಆಗಲೇ ನೀವು ನೋಡಿದ್ದೀರಾ. ಲಂಕಾವಿ ಬಿಟ್ಟು ನಾವು ಹೋಗ್ತಾ ಇದ್ದೀವಿ ತಿರ್ಗಾ ಮಲೇಷ್ಯಾಗೆ. ಸೊ ಅಲ್ಲಿ ಮಲೇಷ್ಯಾದಲ್ಲಿ ಇನ್ನೂ ಸ್ವಲ್ಪ ಪ್ಲೇಸ್ ನೋಡೋದಿತ್ತು. ಸೊ ಅಲ್ಲಿ ಆ ಪ್ಲೇಸ್ನೆಲ್ಲ ಕವರ್ ಮಾಡಿ ನಾವು ಎಲ್ಲಿಗೆ ಹೊರಟ್ವಿ ಅಂತ ಎಲ್ಲ ನೀವು ಈ ವ್ಲಾಗಲ್ಲಿ ಕಂಪ್ಲೀಟಾಗಿ ನೋಡ್ಬೋದು. ಸೊ ನಾವು ಲಂಕಾವಿನ ಬಿಟ್ಟು ಲಂಕಾವಿ ಏರ್ಪೋರ್ಟಲ್ಲಿ ತಿರ್ಗಾ ಫ್ಲೈಟ್ ಹತ್ತಿ ತಿರ್ಗಾ ನಾವು ಬಂದಿದ್ದಂಥದ್ದು ಮಲೇಷ್ಯಾಗೆ, ಮಲೇಷ್ಯಾದ ಲೋಕಲ್ ಏರ್ಪೋರ್ಟ್ಗೆ. ಸೊ ಫ್ಲೈಟ್ ಎಷ್ಟು ಬೇಜಾರಾಗ್ತಿತ್ತು ಅಂತಂದರೆ, ಲಂಕಾವಿಯಲ್ಲಿ ಇದ್ದಿದ್ದೇ ಒಂದು ಸುಮಾರು ಒಂದು 3 to 4 days. But ತುಂಬಾ ಚೆನ್ನಾಗಿರೋವಂಥ ಐಲ್ಯಾಂಡ್ ಅದು. ಆ್ಯಕ್ಚುಲಿ ಇಂಡಿಯಾದಿಂದ ಎಷ್ಟೋ ಜನ ಹೋಗ್ತಿದ್ದಾರಂತೆ ಲಂಕಾವಿಗೆ. ತುಂಬಾ ಚೆನ್ನಾಗಿದೆ ಆ ಐಲ್ಯಾಂಡು. ಸೊ ಅದೆಲ್ಲ ಯಾವ ರೀತಿ ಇತ್ತು ಅಂತ ನೋಡ್ತಾ ಇರಿ.
ನಮ್ಮ ಮೇಡಮ್ ನಮ್ಮ ಮನೇಲಿ ಹೋದ್ರಿ ಇದ್ರೆ ಆಗಲ್ಲ. ಫ್ಲೈಟಲ್ಲಿ ಕೂತ್ಕೊಂಡು ಓದ್ತವ್ರೆ, ಹೈಯರ್ ಸ್ಟಡೀಸ್ ಮಾಡ್ತಾರೆ. Bye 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 Langkawi, bye bye Langkawi, miss you Langkawi.
ಈ ಐಲ್ಯಾಂಡ್ ಅಂತೂ ತುಂಬ ಮೆಮೊರಬಲ್ ಆಗಿತ್ತು. ಯಾಕೆ ಅಂತಂದರೆ ಅಷ್ಟು ಪೀಸ್ಫುಲ್ ಆಗಿತ್ತು ಆ ಐಲ್ಯಾಂಡು. ನೋಡುವಂಥ ಜಾಗಗಳು ಎಷ್ಟೊಂದಿದ್ದಾವೆ ಆ ಐಲ್ಯಾಂಡಲ್ಲಿ. ನಾವು ನೋಡಿದಂಥದ್ದು ಸ್ವಲ್ಪ ಜಾಗಗಳು. ಆ ಜಾಗಗಳೆಲ್ಲ ನಾನು ಆಗಲೇ ಅಪ್ಲೋಡ್ ಮಾಡಿದ್ದೀನಿ. ಸೊ ನೀವು ಯಾರು ನೋಡಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಚೆಕ್ ಮಾಡಿ. ಸೊ ನೀವು ಆ ವ್ಲಾಗ್ಸ್ನೆಲ್ಲ ನೋಡ್ಬೋದು. ಲಂಕಾವಿಯ ವ್ಲಾಗ್, ಲಂಕಾವಿಯಲ್ಲಿ ಯಾವ್ಯಾವ ಆ್ಯಕ್ಟಿವಿಟೀಸ್ ಎಲ್ಲ ಮಾಡಿದ್ವಿ ಅಂತ ನೀವು ಕೂಡ ನೋಡುವಂಥದ್ದು. ಸೊ ಇಲ್ಲಿಂದ ನಾವು ಹೊರಟ್ವಿ ಕ್ಯಾಬ್ ತೊಗೊಂಡು. ಕ್ಯಾಬ್ ತೊಗೊಂಡು ನಮ್ಮ ಫ್ರೆಂಡ್ ಮನೆಗೆ, ಸಚಿನ್ ಮನೆಗೆ ತಿರ್ಗಾ ವಾಪಸ್ ಹೋಗ್ತಿರೋವಂಥದ್ದು. ಸೊ ಅವ್ರ ಮನೆಗೆ ಹೋದಾಗ
Jamun, rice and dal maybe, and that one, and papadam, vade, chutney and dal. Thank you, Tanu. Thank you for a beautiful dinner, a tasty dinner. We didn't have yet.
Thank you so much. ಎಷ್ಟು ಟಯರ್ಡ್ ಆಗಿತ್ತು ಅಂತಂದರೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು. ನೀವು ಒಂದು ಐಲ್ಯಾಂಡಿಂದ ಇನ್ನೊಂದು ಐಲ್ಯಾಂಡ್ಗೆ ಹೋಗಿ ಬಂದು ತಿರ್ಗಾ ಪಾಪ ಎಲ್ಲ ತನು ನಮಗೋಸ್ಕರ ಅಡುಗೆ ಮಾಡಿದರು. Thank you so much ತನು. ಎಲ್ಲ ಊಟ ಮಾಡಿ ಆಮೇಲೆ ತಿರ್ಗಾ ಮಲ್ಕೊಂಡಿದ್ದದು. ನೆಕ್ಸ್ಟ್ ಬೆಳಗ್ಗೆ ನಾವು ಇನ್ನೊಂದು ಪ್ಲೇಸಿಗೆ ಹೋಗ್ತಾ ಇದ್ದೀವಿ. ಆ ದಿವಸ ಮಾತ್ರ ನಮ್ಮ ಫ್ರೆಂಡ್ ಜೊತೆ ಇರೋವಂಥ ದಿವಸ, last day. It was a memorable day with them. Thank you so much, Sachin and Tanu, for a memorable days with you guys. We had a great days with you.
ಇವರಿಬ್ಬರಂತೂ ರೋಶ್ನಿ ಮತ್ತು ಆನಂದಿ ತುಂಬ ಎಂಜಾಯ್ ಮಾಡ್ತಾಯಿದ್ರು. ಅವ್ರಿಗೂ ಗೊತ್ತಾಗಿತ್ತು ಲಾಸ್ಟ್ ಡೇ ಅಂತ.
Hi friends, welcome back to my channel Anu in videshi Kannada vlogs. ಎಲ್ಲ ಎಷ್ಟು ದಪ್ಪ ದಪ್ಪ ಕಾಣಿಸ್ತೀವಿ. ಈ ವೆದರ್ಗೂ ಏನೋ ಗೊತ್ತಿಲ್ಲ, ಹ್ಯೂಮಿಡಿಟಿಗೆ ಏನೋ ಗೊತ್ತಿಲ್ಲ, ಒಂಥರ ದಪ್ಪಗೆ ಆಗ್ಬಿಟ್ಟಿದ್ದೀವಿ ನಾವು, ಚಬ್ಬಿ ಚಿಕ್ಸ್ ಥರ. ಅಮ್ಮ ರಾಣಿ, ಸುಮ್ಮನಿರು ಸುಮ್ಮನಿರು, ಮೊದಲೇ ಸೌಂಡ್ ಕೇಳಿಸಲ್ಲ ಇಲ್ಲಿ, ಸುಮ್ಮನಿರೇ. ಇದೊಂದು ತಗೊಂಬಂದು. ಇವತ್ತಿನ ವ್ಲಾಗ್ ಕೊನೆಯ ಮಲೇಷ್ಯಾದ ವ್ಲಾಗ್ ಇದು. ಮಲೇಷ್ಯಾದಲ್ಲಿ ಕೊನೆಯ ದಿವಸ. ಪಾಪ ಅವ್ರಿಗೆ ಕೆಲಸ ಮತ್ತು ಸ್ಕೂಲು ಅದೆಲ್ಲ ಇದೆ. ಅವರು ಮನೇಲಿದ್ದಾರೆ, ನಾವು ಮಾತ್ರ. ನೋಡಿ ಅವ್ರ ಮನೆ ಬಿಲ್ಡಿಂಗ್ ಎಷ್ಟು ಉದ್ದ ಇದೆ. ಅಯ್ಯೋ ಅಯ್ಯೋ ಅಯ್ಯೋ, ಅಲ್ಲಿ ಅಲ್ಲಿ ಅವ್ರ ಕೊನೆಯ ಫ್ಲ್ಯಾಟಲ್ಲಿರೋದು, ಕೊನೆಯ ಫ್ಲ್ಯಾಟ್ 16th ಫ್ಲ್ಯಾಟಲ್ಲಿ ಅವ್ರು ಇರೋದು. ಅಪಾರ್ಟ್ಮೆಂಟ್ಸ್ಗಳು ಇವಾಗ ಬೆಂಗಳೂರಲ್ಲೂ ಅಪಾರ್ಟ್ಮೆಂಟ್ಸ್ಗಳು ಎಲ್ಲ ಕಡೆ. ಹಾಂ ಓಕೆ, ನಾನು ಮಾತಾಡ್ತಾ ಇದ್ದೀನಿ ತಾನೇ? ಶೇ ಲಂಕಾವಿಂದ ತಗೊಂಬಂದವಳದೇನೋ P P P P P ಓದೋದು. ಇವತ್ತಿನ ಕೊನೆಯ ವ್ಲಾಗ್ ಮಲೇಷ್ಯಾದಲ್ಲಿ. ಇವತ್ತು ಬೆಳಗ್ಗೆನೇ ಎದ್ದು ಎಣ್ಣೆ ಗಿಣ್ಣೆ ಜೋರಾಗಿ, ಅಪ್ಪ ಎಷ್ಟು ಹೀಟ್ ಆಗಿತ್ತು ಅಂತಂದರೆ ಎಣ್ಣೆನೇ ಹಾಕಿಲ್ಲ. ನಮಗೆ ಎಣ್ಣೆ ಪ್ರಿಯ ನಾವು. ಇದಲ್ಲ, ಇದು ತಲೆಗೆ ಹಾಕೋ ಎಣ್ಣೆ. ತಲೆಗೆ ಎಣ್ಣೆ ಹಾಕ್ಕೊಂಡು ನೈಟು ಮಲ್ಕೊಂಡು ಎಷ್ಟು ಚೆನ್ನಾಗಿ ನಿದ್ದೆ ಬಂತು ಅಂತ ಅಂದರೆ ತುಂಬ ಚೆನ್ನಾಗಿ ನಿದ್ದೆ ಬಂತು. ಆಮೇಲೆ ಬೆಳಗ್ಗೆ ಎದ್ದು ಏನು ನೋಡೋಕೆ ಹೋಗ್ತಾ ಇದೀವಿ ನಾವು?
KL tower.
KL tower, KL tower ಅಂತ ಇಲ್ಲಿ ಏನೋ ಒಂದು ಟವರ್ ಇದೆಯಂತೆ. ಆ ಟವರ್ ನೋಡೋಣ, ಬೇಗ ಬೇಗ ಹೋಗಿ ನೋಡ್ಕೊಂಡು ಬಂದು ಇನ್ನು ಬೇಜಾನ್ ಕೆಲಸಗಳಿದ್ದಾವೆ, ಅದನ್ನೆಲ್ಲ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಏನು ಚಂದವಾಗಿ ಏನು ರೆಡಿ ಆಗಿಲ್ಲ. ಅಯ್ಯೋ ತಿರ್ಗಾ ತೆಗಿ ಬಟ್ಟೆ, ತಿರ್ಗಾ ಹಾಕು, ತಿರ್ಗಾ ಪ್ಯಾಕ್ ಮಾಡಿ, ಸಾಕಾಗೋಯ್ತು ಪ್ಯಾಕಿಂಗ್ ಮಾಡಿ ಮಾಡಿ ಮಾಡಿ. ಅದಕ್ಕೋಸ್ಕರ ಯಾವುದೋ ಇದ್ದಿದೆ ಅದನ್ನೇ ಹಾಕ್ಕೊಂಡು ಇಲ್ಲಿ ಯಾರು ನೋಡ್ಬೇಕು ನಮಗೆ, ನಾವು ಯಾರಾದ್ರು ಸಂಬಂಧಿಕರ ಮನೆಗೆ ಹೋಗ್ಬೇಕಾ ಅಂತ ಬಂದ್ವಿ. ಇಲ್ಲಿ ಏರಿಯಾ ನೋಡಿ ಏನು ಸಖತ್ತಾಗಿದೆ ಅಂದರೆ, ಇದು ಔಟ್ ಅಪಾರ್ಟ್ಮೆಂಟ್ಗೆ ಇದು ಪಾರ್ಕ್ ಥರ ಅಂತ ಇಲ್ಲಿ. ಅವರು ಸಂಜೆ ಹೊತ್ತು ಎಲ್ಲ ನೋಡಿ ಸ್ವಿಮ್ಮಿಂಗ್ ಪೂಲೆಲ್ಲ ಹೆಂಗಿದೆ. ಸಂಜೆ ಹೊತ್ತು ಬಂದು ಇಲ್ಲಿ ಜಿಮ್ಮು ಎಲ್ಲ ಇದೆ, ಅಪಾರ್ಟ್ಮೆಂಟಲ್ಲೆಲ್ಲ ಇನ್ಕ್ಲೂಡೆಡ್ ಇದು. ತುಂಬ ಚೆನ್ನಾಗಿದೆ. ಚೆನ್ನಾಗಿರ್ಬೇಕು ಇಂಥ ಅಪಾರ್ಟ್ಮೆಂಟ್ಗಳೆಲ್ಲ. ಇಂಡಿವಿಜುವಲ್ ನಮ್ಗಳ್ದೆಲ್ಲ ಇಂಡಿವಿಜುವಲ್ ಹೌಸಸ್. ಅಲ್ಲೂ ಇದಾವೆ ಅಪಾರ್ಟ್ಮೆಂಟ್ಸ್ ಆಸ್ಟ್ರೇಲಿಯಾದಲ್ಲೂ, ಬಿಟ್ ಕಾಸ್ಟ್ಲಿ ಅಷ್ಟು ಕಾಸ್ಟ್ಲಿ ದುನಿಯಾ ನಮ್ಮದು. ಇವ್ರದ್ದು ಓಕೆ, ಮ್ಯಾನೇಜಬಲ್, ಲಿವಿಂಗ್ ಕಾಸ್ಟ್ ಎಲ್ಲ ಕಮ್ಮಿ ಅಂತ ಹೇಳಿದ್ರು ತನು. ಬಟ್ ನನಗೇನು ಕಮ್ಮಿ ಅಂತ ಅನ್ನಿಸ್ಲಿಲ್ಲ. ಟೂರಿಸ್ಟ್ಗಳಿಗೆ ಕಮ್ಮಿ ಅಂತ ಅನಿಸಲ್ಲ. ಇಲ್ಲಿ ಲೈಫ್ ಲೀಡ್ ಮಾಡೋರಿಗೆ ಯಾವ ರೀತಿ ಎಲ್ಲೋಗ್ಬೇಕು, ಹೆಂಗೆ, ಯಾವುದು ಕಮ್ಮಿ ದುಡ್ಡು, ಏನು ಎತ್ತ, ನಮಗೆ ಹೆಂಗೆ ಆಸ್ಟ್ರೇಲಿಯಾದಲ್ಲಿ ಹೆಂಗಿರುತ್ತೆ. ಆಸ್ಟ್ರೇಲಿಯಾದಲ್ಲಿ ಎಲ್ಲೂ ಕಮ್ಮಿ ದುಡ್ಡಿಲ್ಲ ಬಿಡಿ, ಅದು ಎರಡನೇ ಮಾತು. ಇಲ್ಲಿ ಇರೋರಿಗೆ ಗೊತ್ತಿರುತ್ತೆ ಟ್ರಿಕ್ಸ್ ಆ್ಯಂಡ್ ಅದೆಲ್ಲ ಗೊತ್ತಿರೋದ್ರಿಂದ ಅವರು ಲಿವಿಂಗ್ ಕಾಸ್ಟ್ ಕಮ್ಮಿ ಅಂತ ಅಂದರು. ಸರಿ ಓಕೆ ಅಂದ್ಬಿಟ್ಟು ನಾವು ನೋಡ್ತಾ ಇದ್ದೀವಿ. ಬ್ಯಾಕ್ ಯಾರ್ಡ್ ತುಂಬಾ ಚೆನ್ನಾಗಿದೆ. ಅವ್ರ ಅಪಾರ್ಟ್ಮೆಂಟಲ್ಲಿ ಮೇಲಿದ್ದಾರೆ. ಧೂಳೇ ಬರಲ್ಲ ಗೊತ್ತಾ, ಧೂಳೇ ಇಲ್ಲ ಈ ಕಂಟ್ರಿಲಿ ಆಸ್ಟ್ರೇಲಿಯಾದಲ್ಲಿ. ಈ ಗಾಳಿನೇ ಒಂದು ಎಲೆ ಅಲ್ಲಾಡಲ್ಲ. ಎಲ್ಲರೂ ನೋಡಿದ್ರೆ ಒಂದು ಎಲೆ ಅಲ್ಲಾಡೋದು, ಒಂದು ಎಲೆ ಅಲ್ಲಾಡಲ್ಲ. ಹಾಂ, ಆಸ್ಟ್ರೇಲಿಯಾದ ತೀರಾ ಗಾಳಿ. ನಾವು ಈ ಕಡೆ ಬಂದಿದ್ದೀವಿ ಆಸ್ಟ್ರೇಲಿಯಾದಲ್ಲಿ. ಪಾಪ ನಾನು ಹೋಗಿದ್ದೀನಲ್ಲ ಆಸ್ಟ್ರೇಲಿಯಾ ಬಿಟ್ಟು ಅಂದ್ಬಿಟ್ಟು ಬಿರುಗಾಳಿನೇ ಬಂದ್ಬಿಟ್ಟಿದೆ. ಪಾಪ ಎಲ್ಲರೂ ನಮ್ಮ ಗರ್ಲ್ಸ್ ಎಲ್ಲ ಫೋನ್ ಮಾಡಿ ಹೇಳಿದ್ರು, ನೀತಕ್ಕ ಏನಕ್ಕಕ್ಕ ಹೋದೆ ನೀನು, ಹೋಗೋದು ಅದೇ ಬಿರುಗಾಳಿ ತಂದಲ್ಲವಾ ಅಂತ ಮಾಡ್ತಾಯಿದ್ರು, ತಮಾಷೆ ಮಾಡ್ತಾಯಿದ್ರು. ಬಟ್ ಫುಲ್ ಸ್ಟ್ರೋಮ್ ಇದೆಯಂತೆ ಆಸ್ಟ್ರೇಲಿಯಾದಲ್ಲಿ, ತುಂಬ ಬಿರುಗಾಳಿ ಆ ಥರ ಎಲ್ಲ ಆಗಿದೆಯಂತೆ ತುಂಬಾ ಗಾಳಿಯಲ್ಲಿ. ಅದಕ್ಕೋಸ್ಕರ ಧೂಳು ಜಾಸ್ತಿ. ನಮ್ಮ ಬೆಂಗಳೂರಲ್ಲೂ ಧೂಳು ಜಾಸ್ತಿ. ಇಲ್ಲಿ ನೀಟಾಗಿ ಒಂದು ಚೂರು ಒಂದು ಎಲೆ ಅಲ್ಲಾಡಲ್ಲ. ಬೊಂಬೆಗಳು, ಸ್ಟ್ಯಾಚುಗಳು ಹೆಂಗಿರುತ್ತೆ ಹಂಗಿರುತ್ತೆ ಎಲ್ಲ ಗಿಡಗಳು ಎಲ್ಲನೂ. ಒಂಚೂರು ಧೂಳಿರಲ್ಲ ಅವ್ರ ಮನೇಲೆಲ್ಲ, ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಇಲ್ಲೂ ಅಷ್ಟೇ, ಒಂಚೂರು ಧೂಳಿಲ್ಲ. ಕ್ಲೀನ್ ಮಾಡ್ತಾನೆ ಇರ್ತಾರೆ, ಕ್ಲೀನರ್ಸ್ ಎಲ್ಲ ಬಂದು ಮಾಡ್ತಾನೆ ಇರ್ತಾರೆ. ಸೊ ನಾವು ಅರುಣು ರೆಡಿಯಾಗಿ, ನಮಸ್ಕಾರ, ಹೋಗ್ತಾ ಇದ್ದೀವಿ.
ನಮಸ್ಕಾರ.
ಅಲ್ಲಿ ನಮ್ಮ ಮೇಡಮ್ ಅವರು ನನಗೆ ಕಾಲು ಹಾಕಕ್ಕೆ ಬಿಟ್ಟಿಲ್ಲ, ಕಾಲು ಹಾಕಕ್ಕೆ ಬಿಟ್ಟಿಲ್ಲ, ಸ್ವಿಮ್ಮಿಂಗ್ ಪೂಲಲ್ಲಿ ಕಾಲು ಹಾಕಕ್ಕೆ ಬಿಟ್ಟಿಲ್ಲ. ನಾ ಅವರಪ್ಪ ಏನೋ ಬೇರೆ ಏನೋ ಹೇಳಿದ್ರು, ಬೇಡ ಅದು ಎಲ್ಲ ಹಾಕಕ್ಕೆ ಬಿಡ್ತೀನಿ ನಡಿ ಅಂತ. ಅದಕ್ಕೆ ಇಲ್ಲಿ ಏನೋ ಕಾಲು ನೋಡಿ, ಸ್ವಿಮ್ಮಿಂಗ್ ಪೂಲ್ ಎಷ್ಟು ದೊಡ್ಡದಾಗಿದೆ. ಏಯ್ ರೋಶ್ನಿ, ಸಾಯಂಕಾಲ ಬಂದು ಆಡಿವಂತೆ ಬಾ.
ಮತ್ತೆ ತಿರ್ಗಾ ನೀರು ಮಾಡ್ತೀನಿ ಬಾಮ್ಮ.
ಬಾ ಚಿನ್ನು, ಬಾ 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 ಬಾ, ಫಾಸ್ಟ್ ಫಾಸ್ಟ್. ಬೀಳ್ತಿದ್ಯಾ ಬಾರಿ, ಅದೊಂದು ಕೆಲಸ ಕೊಟ್ಟಿಯಾ ನನಗೆ.
ಇದು ಬಾ, ಏಕೆ?
ತುಂಬ ಚೆನ್ನಾಗಿದೆ ಇದು.
ನಾನು ಸ್ವಿಮ್ಮಿಂಗ್ ಪೂಲ್ ಬಿಟ್ಟರೆ ಈಜಾಡ್ಬೇಡ ನೀನು.
Very beautiful spot. ಇಲ್ಲಿ ಟೈಮ್ ಹೆಂಗೆ ಸ್ಪೆಂಡ್ ಮಾಡ್ಬೋದು, ಬಿಸಿಲಿರುತ್ತೆ ಅಷ್ಟೇ, ಬಟ್ ಸಾಯಂಕಾಲದೊತ್ತು ಸ್ವಲ್ಪ ತಣ್ಣಗಾಗುತ್ತೆ. ಫಸ್ಟು ಫ್ರೆಂಡ್ಸು ಇಲ್ಲೇ ಮೀಟ್ ಮಾಡಿದ್ದು ಇವರಿಬ್ಬರು. ಅದು ವಿಡಿಯೋ ನನಗೆ ಮಾಡೋಕ್ಕಾಗಲಿಲ್ಲ. ಈಗ ನನ್ನ ಫೋನು ಕೈ ಕೊಡ್ತು ನಮಗೆ, ನಮ್ಮ ಫೋನು ಹಾಟ್ ಆಗಿಬಿಟ್ಟು. ಹಾಟ್ ಆದರೆ ನಮ್ಮ ಫೋನಲ್ಲಿ ಏನೂ ತೆಗಿಯೋಕ್ಕಾಗಲ್ಲ. "Your phone is warm, wait for until it cools down" ಅನ್ನತ್ತೆ. ಹಾಂ, ಓಕೆ. ನಾವು ಇವಾಗ ನಮ್ಮದು ಕ್ಯಾಬ್ಗೋಸ್ಕರ ಕಾಯ್ತಾ ಇದ್ದೀವಿ. ಕ್ಯಾಬ್ ಬಂದರೆ ಜೂಟ್ ಇಲ್ಲಿಂದ. ಇಲ್ಲಿ ಫೋಟೋಸ್ ಎಲ್ಲ ಏನು ಸಕ್ಕತ್ತಾಗಿ ಬರುತ್ತೆ ಅಂತಂದರೆ ತುಂಬ ಚೆನ್ನಾಗಿ ಬರುತ್ತೆ. ಸಾಯಂಕಾಲಕ್ಕೆ ಒಂದೆರಡು ಫೋಟೋಸ್ ಆದರೂ ತೆಗೆಸ್ಕೋಬೇಕು ಅಲ್ವಾ? ಬೇಗ ಬೇಗ ರೆಡಿಯಾಗಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಹೋಗ್ಬೇಕು. ಹ್ಞೂ, ಊದ್ಕೊಂಡಿಲ್ಲೇ ಇದ್ಬಿಡು.
ಆ ದಿವಸ ನಮ್ಮ ಕೊನೆಯ ದಿವಸ ಆಗಿತ್ತು ಮಲೇಷ್ಯಾದಲ್ಲಿ. ಸೊ ಮಲೇಷ್ಯಾದ ಲಾಸ್ಟ್ ರೌಂಡ್ ಒಂದು ಸಿಟಿ ಲುಕ್ ನೋಡ್ಕೊಂಬರೋಣ ಅಂತ ಹೊರಟ್ವಿ. ಎಂಥ ಚಂದವಾಗಿ ಎಂಥ ರೆಡಿ ಆಗಿರಲಿಲ್ಲ, ಜಸ್ಟ್ ಹೋಗೋಕ್ಕೆ ಕಷ್ಟ ಆಗ್ತಾಯಿತ್ತು. ಅವತ್ತು ಫುಲ್ಲು ಟಯರ್ಡ್ ಆಗಿಬಿಟ್ಟಿತ್ತು. ಸೊ ಎದ್ದು ಹೋಗೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಹೊರಟಿ ನಾವು KL tower, just KL tower ನೋಡ್ಕೊಂಡು ಬರೋಣ ಮತ್ತು ಅಲ್ಲಿರೋ ಒಂದು ಮಾರ್ಕೆಟ್ ನೋಡ್ಕೊಂಡು ಬರೋಣ. ಸಂಜೆ ಹೋಗಿದ್ದಂಥದ್ದು ಒಂದು ದಿವಸ, ಆದರೆ ಡೇ ಟೈಮ್ ಹೋಗೋಣ ಅಂದ್ಬಿಟ್ಟು ಆ ಮಾರ್ಕೆಟು ನೋಡ್ಕೊಂಬರ್ಬೋದು ಅಂತ ಹೋಗಿದ್ದಂಥದ್ದು. ಸೊ KL ಟವರ್ಗೆ ಅಂತಂದರೆ ಇಲ್ಲಿ ನಥಿಂಗ್ ಬಟ್ ಆಸ್ಟ್ರೇಲಿಯಾದಲ್ಲಿ ಯಾವ ರೀತಿ ಅಂತಂದರೆ ಸ್ಕೈ ಡೆಕ್ ಯಾವ ರೀತಿ ಇರುತ್ತೆ ಅದೇ ಥರನೇ ಇರುತ್ತೆ. ಹೋಲ್ ಸಿಟಿ ನೀವು ನೋಡೋವಂಥದ್ದು ಅದ್ರ ಮೇಲ್ಗಡೆ ಹೋಗಿ. ಮಲೇಷ್ಯಾದಲ್ಲಿ ಇನ್ನೊಂದು ಏನಂದರೆ ಸ್ಪೆಷಾಲಿಟಿ, ನಿಮಗೆ ಇಂಡ್ಯಾದಲ್ಲೇ ಸಿಗುವಂಥ ಹೂವು ಅದೆಲ್ಲ ಸಿಗುವಂಥದ್ದು. ತುಂಬ ಖುಷಿಯಾಗುತ್ತೆ, ಕಣ್ಣಿಗೆ ತಂಪು ಅನಿಸುತ್ತೆ ನನಗೆ, ಆ ಇಂಡ್ಯಾದಲ್ಲೇ ನೋಡೋ ಥರನೇ ಅನಿಸುತ್ತೆ. ಸೊ ಸ್ಕೈ ಡೆಕ್ ಅಂತಲೇ ಹೇಳ್ತಾ ಇದ್ದೀನಿ ನಾನು. ಆಸ್ಟ್ರೇಲಿಯಾದಲ್ಲಿ ಸ್ಕೈ ಡೆಕ್ ನೋಡಿ, ಇದು KL tower, KL tower entry ಆಗ್ತಾಯಿದ್ದೀವಿ. ಸೊ KL ಟವರಲ್ಲಿ ಹಿಂಗೆ ಎಂಟ್ರಿ ಆಗ್ತಿದ್ದಾಗೇ ಅಲ್ಲಿ ಟಿಕೆಟ್ಸ್ ಎಲ್ಲ ಇರುತ್ತೆ. ಟಿಕೆಟ್ಸ್ ಆ್ಯಕ್ಚುಲಿ ಇಲ್ಲಿ ಅಲ್ಲಿನ ಸಿಟಿಸನ್ಸ್ಗೆ ಸಪ್ರೇಟ್ ಚಾರ್ಜಸ್ ಇರುತ್ತೆ, ಟೂರಿಸ್ಟ್ಗಳಿಗೆ ಸಪ್ರೇಟ್ ಚಾರ್ಜಸ್ ಇರುತ್ತೆ. ಸೊ ಇದು ಸೆಕೆಂಡ್ ಟಾಲೆಸ್ಟ್ ಟವರ್ ಅಂತೆ ಅದಕ್ಕೆ ನಾಮಕರಣ ಅಂದರೆ ಅದು ಓಪನಿಂಗ್ ಬಂದು 2025 ಅಂತ ಹೇಳಿದ್ರು. ಸೊ ಅದರ ಹೆಸರೇನು ಅಂತ ಎಲ್ಲ ಮುಂದೆ ನೀವು ನೋಡ್ಬೋದು, ಅಲ್ಲಿರೋ ಸ್ಟಾಫ್ಸ್ಗಳೇ ಹೇಳುವಂಥದ್ದು. ಸೊ ಇಲ್ಲಿ ಟಿಕೆಟ್ಸ್ ಎಲ್ಲ ತೊಗೊಂಡು ನಾವು ಹೊರಟ್ವಿ ಒಳಗೆ. ಅರುಣ್ ಹೇಳ್ತಾಯಿದ್ರು, ಏನು ಹಿಂಗೆ ಬಂದಿದ್ದೀರಾ KL ಟವರ್ಗೆ ಅಂತ. ಅಯ್ಯೋ ಸಾಕಾಗಿದೆ ನಡಿಯಪ್ಪ ಅಂತ ಅಂದ್ಬಿಟ್ಟು ಹೋಗಿದ್ದಂಥದ್ದು. ನಾವು ಒಳಗೆ ಹೋದ್ವಿ. ಒಳಗೋಗಿ ಆ ಟವರ್ನೆಲ್ಲ ಎಕ್ಸ್ಪ್ಲೋರ್ ಮಾಡಿದ್ವಿ. ನೀವು ನಮ್ಮ ಜೊತೆ ಬಂದು ಆ ಟವರ್ನ ಎಕ್ಸ್ಪ್ಲೋರ್ ಮಾಡಿ, KL tower.
PNP 11. They are not in official name yet. Matika. Munara Matika.
Munara Matika.
Munara Matika.
Yes. Hold your second tower.
Yeah, that's what she was. We asked the name, but I didn't know that.
When it gonna open?
Next year.
Next year. Okay, welcome next year.
Thank you.
Photo ಚೆನ್ನಾಗಿ ಬರ್ತಿತ್ತು, ನನ್ನ ಡ್ರೆಸ್ ಹಾಕೊಂಡ್ಬಂದಿಲ್ಲ.
ಒಂದೇ ಸಿಟಿ ಲುಕ್ ಅದು, ಲೈಕ್ ಮಲೇಷ್ಯಾದ ಸಿಟಿ ಲುಕ್ ಕಂಪ್ಲೀಟಾಗಿ ಈ ಟವರ್ ಮೇಲೆ ಹೋದಾಗ ನಿಮಗೆ ಅಲ್ಲಿರುವಂಥ ಬಿಲ್ಡಿಂಗ್ಸ್ಗಳು ಎಲ್ಲ ನೀವು ನೋಡುವಂಥದ್ದು. ಇದು ಸೇಮ್ ನಿಬ್ ಬರುತ್ತಲ್ಲ, ಆವಾಗ ನಾವು ಯೂಸ್ ಮಾಡ್ತಿರೋವಂಥ ಇಂಕ್ ನಿಬ್ ಬರುತ್ತಲ್ಲ, ಅದೇ ಥರ ಇದೆ ಸ್ಟ್ರಕ್ಚರ್ ಅದು. ಸೊ ಅದು ಬಂದು 2025ಲಿ ಓಪನ್ ಆಗುವಂಥದ್ದು. ಈ ಜಾಗಗಳೆಲ್ಲ ಒಂದು 5 5 ಮಿನಿಟ್ಸ್ ಕೊಡ್ತಾರೆ. ಇದಕ್ಕೆ ಸಪ್ರೇಟ್ ಆದಂಥ ಚಾರ್ಜಸ್ ಇರುತ್ತೆ. ಅಲ್ಲಿ ಹೋಗಿ ನೀವು ಫೋಟೋಸ್ನ ತೆಗೆಸ್ಕೊಳ್ಳುವಂಥದ್ದು. ಸೀ ಥ್ರೂ ಅಂದರೆ ಕೆಳಗಡೆ ನಿಮಗೆ ಗ್ಲಾಸಸ್ ಇರುತ್ತೆ. ಗ್ಲಾಸಲ್ಲಿ ನೀವು ಕೆಳಗಡೆ ಇರುವಂಥ ಬಿಲ್ಡಿಂಗ್ಗಳನ್ನೆಲ್ಲ ನೋಡುವಂಥದ್ದು. ಸೀ ಥ್ರೂ ಗ್ಲಾಸಸ್ ಇರುತ್ತೆ. ಸೊ ರೋಶ್ನಿ ಏನು ಹೆದ್ರುಕೊಂಡಂಗೆ ಅವಳು ಹೋಗಿ ಬ್ರೇವ್ ಆಗಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ಲು. ಅಲ್ಲಿ ಆ್ಯಕ್ಚುಲಿ ನಾವು ಶೂಸು ಸಾಕ್ಸು ಏನೂ ಹಾಕ್ಕೊಂಡು ಹೋಗಂಗಿಲ್ಲ, ಅದೆಲ್ಲ ಅಲ್ಲಿ ರಿಮೂವ್ ಮಾಡಿ ಅಲ್ಲಿ ಕಳಿಸೋವಂಥದ್ದು. ತುಂಬಾ ಚೆನ್ನಾಗಿತ್ತು. ಸಿಟಿ ಲುಕ್ನೆಲ್ಲ ನೋಡಿಕೊಂಡು ನಾವು ಹೊರಟ್ವಿ ಆ ಮಾರ್ಕೆಟ್ಗೆ. ಆ ಮಾರ್ಕೆಟೆಲ್ಲ ಯಾವ ರೀತಿ ಇರುತ್ತೆ, ಆ ಮಾರ್ಕೆಟಿಂದ ಬಂದು ನಾವು ಎಲ್ಲಿಗೆ ಹೊರಟ್ವಿ ಅಂತ ಎಲ್ಲ ನೀವು ಈ ವ್ಲಾಗಲ್ಲಿ ನೋಡ್ಬೋದು. ಸೊ ಈ ವ್ಲಾಗ್ನ ಕೊನೆಯವರೆಗೂ ನೋಡ್ತಾ ಇರಿ.
ಅಲ್ಲಿ ವರ್ಲ್ಡ್ಸ್ ಟಾಲೆಸ್ಟ್ ಟವರ್ಸ್ ಅಂದರೆ ವರ್ಲ್ಡಲ್ಲಿರುವಂಥ ಟಾಲೆಸ್ಟ್ ಟವರ್ಸ್ನೆಲ್ಲ ಪಿಕ್ಚರ್ಸ್ನೆಲ್ಲ ಹಾಕಿ ಅಲ್ಲಿ ಡಿಸ್ಪ್ಲೇ ಮಾಡಿರೋವಂಥದ್ದು. ಎಲ್ಲರೂ ಅಲ್ಲಿ ಫೋಟೋ ತೆಗೆಸ್ಕೊಂಡು, ರೋಶ್ನಿ ಎಲ್ಲನೂ ಫೋಟೋ ತೆಗೆಸ್ಕೊಂಡು ಹೊರಡ್ತಾ ಇದ್ವಿ. ನಾವು ಹೊರಟ್ವಿ ಅಲ್ಲಿಂದ ಎಲ್ಲಿಗೆ ಅಂತ ನೀವು ನೋಡ್ಬೋದು. ಮತ್ತು ಅಲ್ಲಿ ಬಂದಿರೋವಂಥ ಅವಾರ್ಡ್ಸ್ ಅಂದರೆ ಆ ಟವರಿಗೆ ಬಂದಿರೋವಂಥ ಅವಾರ್ಡ್ಸ್, ಮೇ ಬಿ ಆ ದೇಶಕ್ಕೆ ಬಂದಿರೋವಂಥ ಅವಾರ್ಡ್ಸ್ನೆಲ್ಲ ಅಲ್ಲಿ ಡಿಸ್ಪ್ಲೇ ಮಾಡಿದಂಥದ್ದು. ಆ್ಯಂಡ್ ಎಲ್ಲರೂ ಅಲ್ಲೂ ನೋಡಿಕೊಂಡು ಹೊರಟ್ವಿ ನಾವು ಕೆಳಗೆ. ಅಲ್ಲಿ ಎಷ್ಟು ಚಂದವಾಗಿ ಹಿಂದಿ ಹಾಡನ್ನ ಹಾಡ್ತಾಯಿದ್ರು ಒಬ್ಬರು ಅಂತ ನೀವು ನೋಡ್ಬೋದು. ತುಂಬ ಚಂದವಾಗಿ ಹಾಡ್ತಾಯಿದ್ರು, ಸೂಪರ್ ಅಂತ ಹೇಳ್ಬಿಟ್ಟು ಬಂದೆ ಅವ್ರಿಗೆ. ಒಳಗಡೆ ಇಷ್ಟು ಚೆನ್ನಾಗಿ ಸೆಟಪ್ ಮಾಡಿರೋಂಥ ಈ ಒಂದು ದೊಡ್ಡ ಕಂಬದಲ್ಲಿ ಒಳಗಡೆ ಎಷ್ಟು ಜನ ಇದ್ದಾರೆ, ಎಷ್ಟು ಅಪ್ಸ್ಟೇರ್ಸ್ ಇದೆ. ಆದರೆ ಹೊರಗಡೆಯಿಂದ ನೋಡೋಕ್ಕೆ ಇದೊಂದು ದೊಡ್ಡ ಕಂಬ ಥರ ಕಾಣಿಸುತ್ತೆ, ಒಂದು ಟವರ್ ಹೌಸ್ ಥರ ಕಾಣಿಸುತ್ತೆ, KL tower. ಹೊರಗಡೆ ಈ ಥರ KL tower ಅಂತ ಒಂದು ಆರ್ಟ್ ಸಿಂಬಲ್ ಹಾಕಿ ಮಲೇಷ್ಯಾ ಅಂತ ಅಲ್ಲಿ ಒಂದು ಫೋಟೋಸ್ ಎಲ್ಲ ನೀವು ತೆಗೆಸ್ಕೊಳ್ಳುವಂಥದ್ದು. ಇದು ಬಂದು ಏರ್ ಏಷ್ಯಾ ಬಸ್. ಸೊ ಈ ಏರ್ ಏಷ್ಯಾ ಬಸ್ಗೆ ನೀವು ಅದಕ್ಕೆ ಸಪ್ರೇಟ್ ಚಾರ್ಜಸ್ ಇರುತ್ತೆ. ನಿಮಗೆ ಹೋಲ್ ಮಲೇಷ್ಯಾನ ನಿಮಗೆ ಒಂದು ಟ್ರಿಪ್ ಥರ ಕರ್ಕೊಂಡು ಹೋಗುವಂಥದ್ದು ಇಷ್ಟು ಅವರ್ಸಲ್ಲಿ ಅಂತ. ಎಷ್ಟು ಬಿಸಿಲಿತ್ತು ಅಂತಂದರೆ ರೋಶ್ನಿ ಸಖತ್ ಟಯರ್ಡ್ ಆಗಿಬಿಟ್ಟಿದ್ಲು, ಸಿಕ್ಕಾಪಟ್ಟೆ ಟಯರ್ಡ್ ಆಗಿದ್ಲು ಅವಳು. ನಾವು ಎಲ್ಲರೂ ಟಯರ್ಡ್ ಆಗಿ ತಿರ್ಗಾ ಈ ಮಾರ್ಕೆಟ್ಗೆ, ಅಲ್ಲಿಂದ KL ಟವರಿಂದ ಈ ಮಾರ್ಕೆಟ್ಗೆ ಹೋಗಿದಂಥದ್ದು. ಈ ಮಾರ್ಕೆಟ್ ಬಂದು ನಿಮಗೆ ಸೆಕೆಂಡ್ ಟಾಲೆಸ್ಟ್ ಟವರ್ ಪಕ್ಕನೇ ಇರುವಂಥದ್ದು ಇದು. ಒಂಥರ ಯಾವ ರೀತಿ ಅಂತ ಅನ್ನಿಸ್ತು ಅಂದರೆ ನಮಗೆ ಈ ಮಾರ್ಕೆಟ್ನ ನೋಡಿ ನಮಗೆ ಮಾರ್ಕೆಟ್ಗೆ ಹೋಗಿದ್ದೀವೇನೋ ಏನದು, ನಮ್ಮ ಬೆಂಗಳೂರಲ್ಲಿರುವಂಥ KR ಮಾರ್ಕೆಟ್ಗೆ ಹೋಗಿದ್ದೀವೇನೋ ಅಂತ, ಚಿಕ್ಕಪೇಟೆಗೆ ಹೋಗಿದ್ದೀವೇನೋ ಅನ್ನೋ ಥರನೇ ಅನ್ನಿಸ್ತಾಯಿತ್ತು. ಚಿಕ್ಕಪೇಟೆಯಲ್ಲಿ ಇನ್ನೂ ಗಿಜಿ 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 ಅನ್ನುತ್ತೆ, ಆದರೆ ಇಲ್ಲಿ ಸಿಕ್ಕಾಪಟ್ಟೆ ಕ್ಲೀನಾಗಿತ್ತು. ಎಲ್ಲರೂ ಇಲ್ಲಿ ಏನಂತ ಅಂದರೆ ನಿಮಗೆ ಬ್ರ್ಯಾಂಡೆಡ್ ಐಟಮ್ಸು ಸೆಕೆಂಡ್ ಇದ್ರಲ್ಲಿ ಸಿಗೋವಂಥದ್ದು. ಸೊ ಆ ಬ್ರ್ಯಾಂಡೆಡ್ ಐಟಮ್ಸ್ನೆಲ್ಲ ನೋಡಿಕೊಂಡು ಒಂದು ರೌಂಡು, ನಮಗೆ ಆಸ್ಟ್ರೇಲಿಯಾದಲ್ಲಿ ಯಾವ್ದು ಸಿಗಲ್ಲ ಫ್ರೂಟ್ಸ್, ಆ ಫ್ರೂಟ್ಸ್ನೆಲ್ಲ ತಿಂದ್ಕೊಂಡು ಇಲ್ಲಿ ಒಂದು kebab, ನಮಗೆ ಸಚಿನ್ ಹೇಳಿದಂಥದ್ದು ಈ kebab. ಬಟ್ ಆಸ್ಟ್ರೇಲಿಯಾದಲ್ಲಿ ಇನ್ನೂ ಚಂದವಾಗಿ ಇನ್ನೂ ಟೇಸ್ಟಿಯಾಗಿ ಮಾಡ್ತಾರೆ ಇದನ್ನು kebabನ. ಸೊ ತುಂಬ ಹೊಟ್ಟೆ ಹಸ್ದಿತ್ತು ಅಂದ್ಬಿಟ್ಟು kebabನೆಲ್ಲ ತಿನ್ಕೊಂಡು ನಾವು ತಿರ್ಗಾ ಮಾರ್ಕೆಟ್ ಒಳಗೆ ಹೋಗಿ ತಿರ್ಗಾ ಒಂದು ರೌಂಡೆಲ್ಲ ನೋಡಿಕೊಂಡು ಮನೆಗೆ ಹೊರಟ್ವಿ. ಮನೆಗೆ ಹೊರಟಾಗ ತನು ನಮಗೋಸ್ಕರ ಸ್ಪೆಷಲ್ ಡಿಶ್ ಮಾಡಿದರು. ಸೊ ಸ್ಪೆಷಲ್ ಡಿಶಲ್ಲಿ ಚಪಾತಿ, ಗೋಟ್ ಕರಿ ಎಲ್ಲ ಇದ್ದಿದ್ದಂಥದ್ದು, ರೈಸ್. ರೋಶ್ನಿ ಅಂತೂ ತುಂಬಾ ಅಪ್ಸೆಟ್ ಆಗಿಬಿಟ್ಲು, ಇನ್ನೇನು ಹೊರಡ್ತಾ ಇದ್ದೀವಿ ನಾವು ಅಂತ ತುಂಬ ಬೇಜಾರಾಗಿ ಆನಂದಿ ಜೊತೆನೇ ಅವಳು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ಲು. ಸೊ ನಾವು ಎಲ್ಲ ರೆಡಿಯಾಗಿ ಪ್ಯಾಕಿಂಗ್ ಎಲ್ಲ ಮುಗಿಸಿ ಫ್ರೆಶ್ ಅಪ್ ಆಗಿ ಹೊರಟ್ವಿ. ನಾವೆಲ್ಲಿಗೆ ಹೊರಟ್ವಿ ಅಂತ ನೀವು ನೋಡ್ಬೋದು. ಎಷ್ಟು ಚೆನ್ನಾಗಿತ್ತು. Thank you so much Tanu, you treated me as your own sister. ತುಂಬ ಚೆನ್ನಾಗಿತ್ತು. ಅವರ ಇದರಲ್ಲಿ ಮನೆಗೆ ಬಂದಿರೋವಂಥ ಹೆಣ್ಮಕ್ಳಿಗೆ ಕುಂಕುಮ ಕೊಟ್ಟು ಅವರ ಬ್ಲೆಸ್ಸಿಂಗ್ಸ್ ತಗೊಳ್ಳೋದು ಅಂತ ಅವರ ಕಲ್ಚರಲ್ಲಿರೋ ಅಂಥದ್ದಂತೆ. ಸೊ ಅವರು ಈ ಥರ ಮಾಡಿದ್ರು. Thank you so much Anu. ಇವಾಗ ನಿಲ್ಲಿಸ್ಕೊಂಡ್ರು ನನಗೆ we have spended a so beautiful time ಅಂತ ಅನ್ನಿಸ್ತು. Thank you so much. For sure you have to come to our house as well ಅಂತ ಹೇಳ್ತೀನಿ. ಈ ರೀತಿ ರೋಶ್ನಿ ಅಂತೂ ತುಂಬಾ ಅಳ್ತಾ ಇದ್ಲು. ಆನಂದಿನ ಮತ್ತು ತನುನ ತುಂಬ ಹಚ್ಕೊಂಬಿಟ್ಟಿದ್ಲು. ಅವರು ಅಷ್ಟೇ ತುಂಬ ಚೆನ್ನಾಗಿ ಪ್ರೀತಿಯಿಂದ ನೋಡಿಕೊಂಡ್ರು. Thank you guys ಅಂತ ಒಂದು thanks ಅಷ್ಟೇ ಹೇಳಲಿಕ್ಕಾಗುತ್ತೆ ನಾವು, but we feel it for whatever you did for us. Thank you so much again. ಇಲ್ಲಂತೂ ಎಷ್ಟು ನಕ್ಕಿದ್ದೀವಿ ಅಂತ ಅಂದರೆ ನೀವೇ ನೋಡ್ಬೋದು ಏನಕ್ಕೆ ನಕ್ಕಿದ್ದೀವಿ ಅಂತ.
ಈ ನನ್ನ ಮಗ ಅದು ಹೆಂಗೆ ಎತ್ಕೊಂಬಂದ? ಅಯ್ಯೋ.
ಚಪ್ಪಲಿ ಗಿಪ್ಲಿ ಎತ್ಕೊಂಡು ಎಲ್ಲ ತಗೊಂಡು
ಹಾಂ.
ಆಯ್ತಾ ಇಲ್ಲ?
3 dead bodies.
ಬಾ ಎಲ್ಲ ಅಲ್ಲಾಡ್ಬೇಡ್ರಿ.
Oh my gosh.
ಓವರ್ ವೇಟಾ?
How about we do?
नहीं नहीं नहीं, ओवर नहीं हुआ।
ओवर ही हुआ, 1000 kg के ऊपर हो गया।
ಹುಷಾರಪ್ಪ. ದಾಂಡಿ
ओके, हैप्पी।
ತಗೊಂಡು ಹೋಯ್ತಾ ಇದೀನಿ.
I
ಅಯ್ಯೋ ದೇವ್ರೆ. ಓಕೆ, ಯಾಕೆ ಬ್ಲರ್ ಆಗ್ತೈತೆ ಫೇಸು?
ಬ್ಲರ್ ಆಗ್ತಿದ್ಯಾ?
Take a photo of us. Take a photo of us.
ಇಲ್ಲಿ ಏ ಸೆಲ್ಫಿ ಇದೆ ತಗೊಳ್ರಿ.
Mommy, I can't see.
ನೀನು ಸ್ಕ್ರೀನ್ ಒರೆಸಿಲ್ಲ ನೀನು.
ತರಾ.
We miss you guys. Please do come.
We will also miss you.
Thanks, Anu.
Please do come.
Thanks for everything. God bless you. Okay, keep in touch.
Take rest. We can plan that.
No, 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 take your time.
Will be there.
No, come here.
Will be there in Australia.
No, no, no.
I'm calling. Okay. Bye.
Bye, Putte. Bye. Bye bye, ma. Take care. Chalo.
Miss you. Tickle, tickle.
Touch in the
Bye bye. Bye bye.
Bye.
Bye bye.
Bye. Bye. Mwah, mwah, mwah. Bye. Bye. I'll come back later. Bye.
ಹೇಳ್ತಾ ಇದೆಯಮ್ಮ? ಹಾಂ, you miss her? You miss only Anandi? ಹಾಂ, you miss uncle and aunty too. I miss them too. What we can do?
I just wanted to stay one more day.
We can stay one more day.
I wanted to stay.
You want to stay one more day? One more day ಆದಮೇಲೂ ನಾವು ಹೋಗ್ಬೇಕು ತಾನೇ? ಹಾಂ, ಹೋಗ್ಬೇಕು ತಾನೇ ಚಿನ್ನು? ನಮ್ಮ ಮನೆಗೆ ನಾವು ಹೋಗ್ಬೇಕು ತಾನೇ?
ಸುಮ್ಮನೆ ಅವರು ಮೆಲ್ಬರ್ನ್ ಬರ್ತಾರ ರೋಶಿನಿ.
ಅವರು ನಮ್ಮ ಮನೆಗೆ ಬಂದಾಗ ಚೆನ್ನಾಗಿ ಚೆನ್ನಾಗಿ ನೀನು ಟೇಕ್ ಕೇರ್ ಮಾಡಬೇಕು. ನಾನು ಅದು ಶೇರ್ ಮಾಡಲ್ಲ, ಇದು ಶೇರ್ ಮಾಡಲ್ಲ ಅಂತ ಹೇಳ್ಬಾರ್ದು. ನೋಡು, ಆನಂದ್ ಏನಾದ್ರು ನಾನು ಶೇರ್ ಮಾಡಲ್ಲ ಅಂತ ಹೇಳಿದ್ಲ? She shared with you everything, right? ಹಾಂ, she took to swimming, she took to other places, she took you to play area, ಆಮೇಲೆ ಅದು ಏನದು ಗೇಮ್ಸು, ಅದೆಲ್ಲದಕ್ಕೂ ಕರ್ಕೊಂಡು ಹೋದ್ಲು ತಾನೇ? You have to take care when she come to your place, okay? ಅಳೋದು ಸ್ಟಾಪ್ ಮಾಡಿ ಈಗ. Gonna miss her. ಆಯ್ತು, ಸುಮ್ಮನೆ ಅಳ್ಬಾರ್ದು, ಸುಮ್ಮನೆ. ಓಕೆ, ವಾಸು, ಸಮಾಧಾನ, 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 ಸಮಾಧಾನ ಪ್ರಧಾನ, ಸಮಾಧಾನವೇ ಪ್ರಧಾನ. ವಾವ್, ಲುಕ್ಕ ಇಬ್ರು. ಓ, ಏರ್ ಬ್ಯಾಂಡ್ ನೋಡಪ್ಪ. ಸುಂದ್ರಿ, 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 ರೋಶ್ನಿ ಸುಂದ್ರಿ. ಬಾಯ್ ಹೇಳು, ಬಾಯ್ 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 ಮಲೇಷ್ಯಾ. ಬೇಡವಾ? ಮಲೇಷ್ಯಾಗೆ ಬಿಡ್ತೀಯಾ? ಮಲೇಷ್ಯಾದಲ್ಲೇ ಇರ್ತೀಯಾ? ಯಾಕೆ ಆಸ್ಟ್ರೇಲಿಯಾ ಬೇಡವಾ? ಹಾಂ.
ಎಷ್ಟು ಅಳ್ತಾ ಇದ್ಲು ರೋಶ್ನಿ ಅಂದರೆ, ಯಾಕೆಂದರೆ ಅಷ್ಟು ಅಟ್ಯಾಚ್ ಆಗಿದ್ಲು ಆನಂದಿಗೆ ಆಗಲಿ, ಫ್ಯಾಮಿಲೀಸ್ಗೆ ಆಗಲಿ, ತುಂಬಾ ಅಟ್ಯಾಚ್ ಆಗಿದ್ಲು. ಈ ಥರ ಯಾವಾಗಲೂ ರೋಶ್ನಿ ಇಂಡಿಯಾದಿಂದ ಬರ್ತಾ ಅಳ್ತಾ ಇದ್ಲು. ಆದರೆ ಈ ಸರಿ ಇಲ್ಲೇ ಅಳ್ತಾ ಇದ್ಲು. We feel for it. We had a great days. ತುಂಬ ಚೆನ್ನಾಗಿತ್ತು ಆ ಡೇಸು.
ಫ್ಯಾಮಿಲೀಸು ಆಗಲ್ಲ ಅಷ್ಟು ಚಂದವಾಗಿ ನಮ್ಮ ಫ್ರೆಂಡ್ಸ್ ನೋಡ್ಕೊಂಡಿರುವಂಥದ್ದು. ಫ್ಯಾಮಿಲೀಸು ಅಷ್ಟು ಚೆನ್ನಾಗಿ ನೋಡ್ಕೊಳ್ಳಲ್ಲ, ಅಷ್ಟು ಚೆನ್ನಾಗಿ ನೋಡಿಕೊಂಡ್ರು. Thank you so much guys. We wish you guys come to our house as well. ನೀವು ಬನ್ನಿ ನಮ್ಮ ಮನೆಗೆ. KL international airport ಈ ರೀತಿ ಡೆಕೋರೇಟಿವ್ ಆಗಿ ಕಲರ್ಫುಲ್ಲಾಗಿ ಇತ್ತು. ಸೊ ನಾವಿಲ್ಲಿಂದ ಹೊರಟ್ವಿ, ಎಲ್ಲಿಗೆ ಅಂತ ನೀವು ನೆಕ್ಸ್ಟ್ ವ್ಲಾಗಲ್ಲಿ ನೋಡ್ಬೋದು. ಸೊ ನಮ್ಮ ಮಲೇಷ್ಯಾದ ವ್ಲಾಗ್ ಇದಾಗಿತ್ತು, ಕೊನೆಯ ಮಲೇಷ್ಯಾದ ವ್ಲಾಗ್. ಹೋಪ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಜಸ್ಟ್ ಸ್ವಲ್ಪ ಲಾಂಗ್ ಆಯಿತು, but it's okay, it's worth it ಅಂತ ಅನ್ನಿಸ್ತು ನಮಗೆ. ಆ ಮೆಮೊರೀಸ್ ಎಲ್ಲ ನಮಗೂ ಬೇಕು ಅನ್ನಿಸ್ತು. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡೋದನ್ನ, ಶೇರ್ ಮಾಡೋದನ್ನ, Anu in ವಿದೇಶಿನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, Anu in ವಿದೇಶಿನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ತುಂಬ ಹೃದಯದ ಧನ್ಯವಾದಗಳು.
ರೋಶ್ನಿ, ಅಪ್ಪನ ಕೈಲಿ ಚೆನ್ನಾಗಿ ಬೈಸ್ಕೊಂಡ?
ಚೆನ್ನಾಗಿ ತಿನ್ಸ್ಕೊಂಡೆ, ಬಟ್
ಚೆನ್ನಾಗಿ
ಚೆನ್ನಾಗಿ ತಿನ್ಸ್ಕೊಂಡೆ, ಬಟ್ ಬೈಸ್ಕೊಂಡಿಲ್ಲ.
ಚೆನ್ನಾಗಿ ತಿನ್ಸ್ಕೊಂಡ? ಏನು ತಿನ್ಸ್ಕೊಂಡೆ?
ಊಟ.
ಊಟ. ಕಳ್ಳನ ಮಗನೇ.